ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯದ ಐನೂರಕ್ಕೂ ಅಧಿಕ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಜಾರಿಗೊಳ್ಳಲಿದೆ. ಕರ್ನಾಟಕ ದೇವಸ್ಥಾನ, ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಈ ನಿರ್ಣಯ ಕೈಗೊಂಡಿದೆ. ಮೊದಲ ಹಂತದಲ್ಲಿ ಬೆಂಗಳೂರಿನ ಐವತ್ತು ದೇವಸ್ಥಾನಗಳಲ್ಲಿ ಇದನ್ನು ಅನುಷ್ಠಾನಗೊಳಿಸಲಿದೆ. ಯಾವ ವಸ್ತ್ರಗಳನ್ನು ಧರಿಸಬಹುದು, ಯಾವುದಕ್ಕೆ ನಿಷೇಧವಿದೆ, ಇದಲ್ಲದೆ ಬೇರಾವ ಯೋಜನೆಗಳನ್ನು ಮಹಾಸಂಘ ಹೊಂದಿದೆ ಎಂಬ ವಿವರ ಇಂದಿನ ಸಂಚಿಕೆಯಲ್ಲಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತಾನು ಪ್ರಣಾಳಿಕೆಯಲ್ಲಿ ನೀಡಿದ ಎಲ್ಲ ಗ್ಯಾರಂಟಿಗಳನ್ನು ಈಡೇರಿಸಿದೆ. ಆದರೆ ಅವುಗಳ ಅನುಷ್ಠಾನ ಹಾಗೂ ಸಮರ್ಪಕವಾಗಿ ಜನರಿಗೆ ತಲುಪುತ್ತಿದೆಯಾ ಎಂಬುದನ್ನು ಪರಿಶೀಲನೆಗೆ ಸಮಿತಿಗಳನ್ನು ರಚಿಸಲು ನಿರ್ಧರಿಸಿದೆ. ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ರಚನೆಯಾಗಲಿರುವ ಸಮಿತಿಗಳ ಕೆಲಸವೇನು, ಯಾರು ಇದರಲ್ಲಿ ಸದಸ್ಯರಾಗಲಿದ್ದಾರೆ, ಅವರ ಕಾರ್ಯವೇನು, ಇವರಿಗೆ ಸಂಬಳ ಇರುತ್ತಾ ಮೊದಲಾದ ವಿವರ ಇಂದಿನ ವಿಜಯವಾಣಿ ಮುಖಪುಟದ ಸುದ್ದಿಯಲ್ಲಿದೆ. ರಾಜ್ಯ ಬಿಜೆಪಿ ಲೋಕಸಭಾ ಚುನಾವಣೆಗಾಗಿ ಸಿದ್ಧತೆ ಜೋರಾಗಿ ನಡೆಸಿದೆ. ಸಂಸತ್ ಕ್ಷೇತ್ರಗಳ ಕ್ಲಸ್ಟರ್ವಾರು ಸಭೆ ಆಯೋಜಿಸಿದೆ. ಬುಧವಾರ ಕರೆದಿದ್ದ ಸಭೆಯಲ್ಲಿ ಮೂರು ಕ್ಲಸ್ಟರ್ಗಳ ವ್ಯಾಪ್ತಿಯ ಹದಿಮೂರು ಲೋಕಸಭೆ ಕ್ಷೇತ್ರಗಳ ಸ್ಥಿತಿಗತಿ ಕುರಿತು ಅಭಿಪ್ರಾಯ ಸಂಗ್ರಹಿಸಿದೆ. ಸಭೆಯಲ್ಲಿ ಏನಾಯಿತು, ಯಾರು ವಿರೋಧಿಸಿದ್ರು, ಪಾಲ್ಗೊಂಡವರು ಏನಂದ್ರು ಎನ್ನುವ ವಿವರ ಇಂದಿನ ಮುಖಪುಟದಲ್ಲಿದೆ. ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಸಮಾರಂಭದಿಂದ ಕಾಂಗ್ರೆಸ್ ದೂರ ಉಳಿಯಲು ನಿರ್ಧರಿಸಿದೆ. ಇನ್ನೊಂದೆಡೆ ಮಂದಿರಕ್ಕೆ ದೇಶದೆಲ್ಲೆಡೆಯಿಂದ ಭಾರೀ ಉಡುಗೊರೆಗಳು ಸಲ್ಲಿಕೆಯಾಗುತ್ತಿವೆ. ಯಾವ ಉಡುಗೊರೆಗಳು, ಅವುಗಳ ವಿಶೇಷತೆಗಳು ಸೇರಿ ಅಯೋಧ್ಯೆಯ ಕುರಿತಾದ ವಿವರಗಳು ಇಂದಿನ ಚಿಂತನ ಪುಟದಲ್ಲಿದೆ. ಪ್ರಸ್ತುತ ಕೋವಿಡ್ಗೆ ಹಲವು ಲಸಿಕೆಗಳಿವೆ. ಆದರೆ ಅವುಗಳನ್ನು ಶೈತ್ಯಾಗಾರ ಅಥವಾ ತಂಪಿನ ವಾತಾವರಣದಲ್ಲಿಯೇ ಶೇಖರಿಸಿ ಇಡಬೇಕು. ಆದರೆ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಐಐಎಸ್ಸಿ ವಿಜ್ಞಾನಿಗಳು ಸಂಶೋಧಿಸಿರುವ ಲಸಿಕೆಯನ್ನು ಸಾಮಾನ್ಯ ಕೊಠಡಿ ತಾಪಮಾನದಲ್ಲಿ ಇಡಬಹುದು. ಜೊತೆಗೆ ಹೊಸ ರೂಪಾಂತರಿಗಳ ವಿರುದ್ಧ ಪರಿಣಾಮಕಾರಿ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಈ ಸುದ್ದಿ ಇಂದಿನ ಮುಖಪುಟದಲ್ಲಿದೆ. ಮಹಿಳಾ ಪ್ರಧಾನ ಚಿತ್ರದಲ್ಲಿ ಮಿಂಚಲಿದ್ದಾರೆ ಕನ್ನಡತಿ ಹಾಸನದ ಹುಡುಗಿ ಶುಭಾ ರಕ್ಷಾ. ಆಪಲ್ ಕೇಕ್ ಚಿತ್ರದ ಮೂಲಕ ಎರಡ್ ಸಾವಿರದ ಎಂಟರಲ್ಲಿ ಸಿನಿಮಾ ರಂಗಕ್ಕೆ ನಾಯಕಿಯಾಗಿ ಪಾದಾರ್ಪಣೆ ಮಾಡಿದ ಶುಭಾ ಈಗ ತಮಿಳು ಚಿತ್ರವೊಂದಕ್ಕೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸುದ್ದಿ ಇಂದಿನ ಉಲ್ಲಾಸ ಪುಟದಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.